Mangalore ಕುಲಶೇಖರದ ಶ್ರೀ ವೀರನಾರಾಯಣ ದೇವಸ್ಥಾನದ ವಾರ್ಷಿಕ ಜಾತ್ರಾ ಮಹೋತ್ಸವ ಕುಂಭ ಮಹೋತ್ಸವ ಫೆಬ್ರವರಿ 12ರಿಂದ ನಡೆಯುತ್ತಿದ್ದು, ಬುಧವಾರ ಶ್ರೀಮತಿ ಶ್ರವಂತಿ ಪ್ರೇಮಾನಂದ ಕುಲಾಲ್ ಮತ್ತು ಕುಟುಂಬಸ್ಥರ ಸೇವೆಯಾಗಿ ಕಟೀಲು ಮೇಳದ ಶ್ರೀದೇವಿ ಮಹಾತ್ಮೆ ಪ್ರದರ್ಶನಗೊಳ್ಳಲಿದೆ. ಮಂಗಳವಾರ ನಡೆದ ಕುಂಭ ಮಹೋತ್ಸವ ಧಾರ್ಮಿಕ ವಿಧಿಗಳಲ್ಲಿ ಅಪಾರ ಸಂಖ್ಯೆಯ ಭಕ್ತಾಭಿಮಾನಿಗಳು ಪಾಲ್ಗೊಂಡರು. ರಾತ್ರಿ ಕ್ಷೇತ್ರಕ್ಕೆ ಮಾಜಿ ಬಿಜೆಪಿ ರಾಜ್ಯಾಧ್ಯಕ್ಷರು ಹಾಲಿ ಸಂಸದರು ಆಗಿರುವ ನಳಿನ್ ಕುಮಾರ್ ಕಟೀಲ್ ಆಗಮಿಸಿ ಶ್ರೀದೇವರ ಪ್ರಸಾದ ಪಡೆದು ಬಲಿ ಉತ್ಸವದಲ್ಲಿ ಪಾಲ್ಗೊಂಡರು. ನಂತರ ಅವರು Abbakka Tv ಜೊತೆಗೆ ಮಾತನಾಡಿ, ಕುಲಶೇಖರದ ಶ್ರೀ ವೀರನಾರಾಯಣ ದೇವರ ಶಕ್ತಿ ಏನೆಂಬುದನ್ನು ಈ ದೇವಸ್ಥಾನದ ನಿರ್ಮಾಣ ಕಾಲದ ಪವಾಡದಿಂದ ತಿಳಿದುಕೊಂಡಿದ್ದೇವೆ ಎಂದರು. ಹೈಕಮಾಂಡಿಂದ ಏನಾದರೂ ಸಿಹಿ ಸುದ್ದಿ ಇದೆಯಾ ಎಂದು ಕೇಳಿದ ಪ್ರಶ್ನೆಗೆ, ಇಂದು ದೇವರ ಸನ್ನಿಧಿಯಲ್ಲಿ ದೇಶಕ್ಕೆ ಒಳ್ಳೆಯದಾಗಲಿ ಎಂದಷ್ಟೇ ಪ್ರಾರ್ಥಿಸಿದ್ದೇನೆ ಎಂದು ಮುಗುಳ್ನಕ್ಕರು. ಈ ವೇಳೆ ಹಾಜರಿದ್ದ ಮಾಣಿಲ ಶ್ರೀಗಳು ಸಾವಿರಾರು ವರ್ಷಗಳ ಭವ್ಯ ಪರಂಪರೆಯುಳ್ಳ ಕುಲಶೇಖರ ಶ್ರೀ ವೀರನಾರಾಯಣ ದೇವರು ಪರಮ ವೈಭವದಲ್ಲಿ ಮೆರೆಯುವಂತೆ ಮಾಡಿದ ಎಲ್ಲ ಧರ್ಮಾಭಿಮಾನದ ಜನಪ್ರತಿನಿಧಿಗಳಿಗೂ ಒಳ್ಳೆಯದಾಗುತ್ತದೆ ಎಂದರು.
ಈ ಜಿಲ್ಲೆದ ಬಾರಿ ಪುರಾತನ ಒಂಜಿ ದೇವಸ್ಥಾನ ವೀರನಾರಾಯಣ ದೇವಸ್ಥಾನ. ರಾಜ್ಯಡೆ ರಡ್ಡು ವೀರನಾರಾಯಣ ದೇವಸ್ಥಾನ, ಗದಗ ಬುಂಡ ಕುಡ್ಲಾಡು ಪುನಃ ಕುಲಶೇಖರದ ವೀರನಾರಾಯಣ ದೇವಸ್ಥಾನ.
ಈ ದೇವಸ್ಥಾನ ಭಾರಿ ಜನದ ನಂಬಿಕೆದ ಆಧಾರ ಅಡಿತನಂಚಿತನ ಪುರಾತನವಾದ ನಮ್ಮೊಂದು ಬತ್ತಿನಂಚಿತನ ಒಂಜಿ ದೇವಸ್ಥಾನ. ಆ ದೇವಸ್ಥಾನದ ಕರ್ಣ ಕೆಲವು ವರ್ಷಗಳು ಜೀರ್ಣೋದ್ಧಾರ ಮಲ್ಪಡುವ ಕಾನೂನು ಸಮಸ್ಯೆ ಬೇತೆ ಬೇತೆ ಸಮಸ್ಯೆ ಇತ್ತ. ಐನ್ ಇಡೀ ಮಾನಿಲ ಮೋಹನ್ದಾಸ್ ಸ್ವಾಮಿನ ನೇತೃತ್ವಡು ಮಾತೆಲ್ಲ ಸೇರಿದು ಐನು ಒಟ್ಟಾದ ಇನ್ನು ಕಾನೂನು ಸಮಸ್ಯೆಯನ್ನು ಪರಿಹಾರ ಮಂತ ಜೀರ್ಣೋದ್ಧಾರ ಮಲ್ದೇರು. ಆ ಜೀರ್ಣೋದ್ಧಾರ ಕಾರ್ಯ ಎಲ್ಲ ಒಂಜಿ ಅಭೂತಪೂರ್ವವಾಯಿನಂಚಿತನ ಸಾಧನೆ ಆತಂದ ಅವನ ಭಾರಿ ಪೊರ್ಲುಡು ಈ ದೇವಸ್ಥಾನ ಆತನು. ಇನ್ನು ದುಂಬುದ ದೇವಸ್ಥಾನಗಳ ಇನ್ನಿಲ್ಲ ಬತ್ತು ತೂನಾಗ ಮೂಲ ಆತಿನ ವ್ಯತ್ಯಾಸ ಒಂಜಿ ಪವಾಡನ ವೀರನಾರಾಯಣನ ಪವಾಡ ಅಂದ್ ಅಂಚಾದ ಎಂಕ್ಲೆಗೆ ಮಾತ್ರ ಒಂಜಿ ಖುಷಿ. ಎಂಕ್ಲನ ಕಾಲಘಟ್ಟಡೆ ಇಂಚಿನ ಒಂಜಿ ದೇವಸ್ಥಾನ ಜೀರ್ಣೋದ್ಧಾರ ಆತನು, ಬ್ರಹ್ಮಕಲಶ ಆತನು. ಸುರೂತ ಇನಿ ಕುಂಭ ಮಹೋತ್ಸವ ಒಂದೊಂದು ಜಾತ್ರೆ ಉತ್ಸವ ಒಂದೊಂದು ಅಂಚಾದ ಕರಿಸರಿ ಬ್ರಹ್ಮಕಲಶದ ಅಪ್ಪಗ ಬರ್ರಾತಿ ಜನ ಬುಕ್ಕ ಬತ್ತದ ಮೂಲ ಕೈ ಮುಗಿದು ವೀರನಾರಾಯಣ ಪ್ರಸಾದ ತೊಂಬತ್ತ. ಇನಿ ಜಾತ್ರೋತ್ಸವದ ಸಂದರ್ಭ ಬತ್ತ ದೇವರೇ ಕೈ ಮುಗಿಡುವ ಅನ್ನೋದು ಬೈದ. ಇನ್ನು ನಮ್ಮ ಜಿಲ್ಲೆಯ ಜಾತ್ರೋತ್ಸವ అయిన ಕುಂಭ ಮಹೋತ್ಸವದ ರೀತಿ ಆಪುಣಂಚಿತ್ರ ಒಂಜೇ ಒಂಜಿ ದೇವಸ್ಥಾನ ವೀರನಾರಾಯಣ ದೇವಸ್ಥಾನ. ಅವಲ ಒಂಜಿ ವಿಶೇಷತೆ ಇಪ್ಪುಣಂಚಿತ್ರನ ದೇವ ಕುಂಭ ಸಂಕ್ರಮಣ ಅಂಚಾದ ಇನಿ ಆ ಜಾತ್ರೋತ್ಸವ ಸಹಸ್ರಾರು ಭಕ್ತರು ಭಕ್ತರು ಕೈ ಮುಗಿಪೇರು.
ಕುಂಭ ಸಂಕ್ರಮಣದಾನಿ
ನಂಬಿಕೆ ಅಂಚ ಬಂಡ ವೀರನಾರಾಯಣ ಕೇನ ಪೂರ ಇಂಬು ಶಕ್ತಿ ಕೊರ್ಪೆ ಆ ನಂಬಿನೆಗೆ ಒಂಜಿ ಮೂಲ ಕಾರಣಿಕ ಇತ್ತಿನಂಚಿತ್ತನ ಕ್ಷೇತ್ರ. ಜದ ಯಾರ್ಲ ಬತ್ತು ದೇಶ ಗೆಡ್ಡೆ ಅವಡನ್ನು ಪ್ರಾರ್ಥನೆ ಮಾಡಿದೆ.
ಸೂಚನೆ.
ಯಾರು ದೇಶ ಗೆಡ್ಡೆ ಅವಡನ್ನು ಗೆಂದೆ.
ವೀರನಾರಾಯಣ ಈ ಒಂಜಿ ಕುಲಶೇಖರದ ಈ ಪರಿಸರಡ್ ಬಾರಿ ಇತಿಹಾಸ ರಸ್ತೆದ ಡಾಮರೀಕರಣಗಳ ಪ್ರಯತ್ನ ಒಂದುಂಡು, ರಸ್ತೆದ ಡಾಮರೀಕರಣ ಒಂದುಂಡು. ಐತಲ ಯೋಜನೆ ಬಾರಿ ವರ್ಷಡ್ದು ಅವು ತಡೆ ಇತ್ತಿನಂಚಿನ ರಸ್ತೆ ಡಾಮರೀಕರಣಗಳ ಪ್ರೋತ್ಸಾಹ ಮಂತಿದ್ದೇವೆ. ಅವಲ ಐಕಿತ್ತಿನ ಅಡೆತಡೆಲ ಪರಿಹಾರ ಆತಂಡು. ನನ್ನ ದುಂಬಗಾಪುನ ಕಾರ್ಯಕ್ರಮ ಯಶಸ್ವಿ ಆಡು ದುಂಬಲಾರೆಗ್ ಸಂಸದರಾದ ನನ್ನ ಹೆಚ್ಚಿನ ರೀತಿಯ ಸೇವೆ ಮನ್ಪರೆ ರಾಜಕೀಯ, ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಕ್ಷೇತ್ರಡ್ ಬಾರಿ ಆತು ಸೇವೆ ಮಂತಿನಾರು. ನನ್ನಲಾರೆಗೆ ದೇವರು ಇಂಚಿನ ಸೇವೆ ಮನ್ಪರೆ ಶಕ್ತಿ ಕೊರಡನ್ನು ಎಂಗ್ಲು ಪ್ರಾರ್ಥನೆ ಮಂತೊಂದು.